ಎಲ್ರಿಗೂ ನಮಸ್ಕಾರ. ನಾನು ರೇಷ್ಮಾ ಕೆ ಎಸ್ ಮಾತಾಡೋದು, ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ. ಈಗ ನಮ್ಮ ತಾಲೂಕಿನಲ್ಲಿ ನಾವು ಕಳೆದ ಎರಡು ದಿನದಲ್ಲಿ ಮೈಕ್ರೋ ಫೈನಾನ್ಸ್ ಇದಕ್ಕೆ ಒಂದು ಸಾವಿನ ದುರಂತ ನೋಡಿದ್ದೀವಿ. ಸೊ ನಾನು ಈ ಬಗ್ಗೆ ಸಾಕಷ್ಟು ಸ್ಥಳಕ್ಕೆಲ್ಲ ಹೋಗಿ ನಾನು, ನಮ್ಮ ಉಪ ವಿಭಾಗಾಧಿಕಾರಿಗಳು ಮತ್ತು ನಮ್ಮ ಡಿ ಸಿ ಅವರು ಸಹ ಅದ್ರ ಬಗ್ಗೆ ಇಮಿಡಿಯೇಟ್ ನೀವು ಅಡ್ರೆಸ್ ಮಾಡಬೇಕು ಅಂತೇಳಿ ನಾವು ಸ್ಪಾಟೆಲ್ಲ ವಿಸಿಟ್ ಮಾಡಿದ್ವಿ. ಅಲ್ಲಿ ನಾನು ಸ್ಪಾಟಿಗೆ ಹೋದಾಗ ನಂಗೆ ಭಾಳ ಬೇಜಾರಾಯಿತು. ಏನು ಅಂತ ಹೇಳಿದರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವರಿಗೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ನೋಡುವಾಗ ಇದುವಾಗ ಬೇಜಾರಾಗತ್ತೆ ನಮಗೆ. ನಾನು ಹೇಳೋ ವಿಚಾರ ಏನಂತ ಹೇಳಿದ್ರೆ, ನೀವು ಸಾಲ ಮಾಡುವಾಗ ಇರೋಷ್ಟು ಧೈರ್ಯ ಅದನ್ನ ತೀರಿಸುವಾಗ್ಲೂ ಅಷ್ಟೇ ಧೈರ್ಯ ಇರಬೇಕು ಅಂತೇಳಿ ನಾನು ಎಲ್ರಿಗೊಂದು ಕಿವಿ ಮಾತು ಹೇಳ್ತೀನಿ. ಯಾಕಂತ ಹೇಳಿದ್ರೆ, ಜೀವ ಒಂದು ಸತಿ ಹೋದ್ರೆ ಮತ್ತೆ ಅದನ್ನ ತರಕ್ಕಾಗಲ್ಲ. ನಿಮ್ಮ ಸಾಲದ್ದು ನಾವು ದೊಡ್ಡ ಹಂತದಲ್ಲಿ ಈಗ ನಾವೇನೋ ಧೈರ್ಯ ತುಂಬಿ ಅವ್ರಿಗೆ ಹೇಳಿ ಇನ್ನೊಂದು ಮಾಡಿ ಮಾಡ್ಬೋದು. ನಮ್ಮ ಪೊಲೀಸರಿದ್ದಾರೆ, ಅವರು ನಿಮ್ಗೆ ಯಾರು ಕಿರುಕುಳ ಕೊಡ್ತಾ ಇದ್ದಾರೆ ಈ ಥರ ಹಿಂಗೆ ಹೇಳಿದ್ರೆ ದಯವಿಟ್ಟು ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಡಿ, ಇಲ್ಲ ನಮ್ಮಲ್ಲಿ ಏನಾದರೂ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ನನಗೆ ಈ ಥರ ಆಗ್ತಾ ಇದೆ ಅಂತೇಳಿ. ದಯವಿಟ್ಟು ಯಾವುದೇ ರೀತಿಯಲ್ಲೂ ಹೆಣ್ಮಕ್ಳು ಈಗ ಸಂಘದಲ್ಲಿ ಸಾಲ ಮಾಡಿರ್ತೀರಾ, ಇನ್ನೊಂದು ಕಡೆ ಮಾಡಿರ್ತೀರಾ, ಅದನ್ನ ತೀರ್ಸ್ಲಿಕ್ಕೆ ಆಗೋದಿಲ್ಲ ಅಂತ ಕೂಡಲೇ ಈ ಒಂದು ಎಸ್ ಟಿ ಡಿಸಿಷನ್ಗೆ ಬರಬೇಡಿ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು, ಸ್ಟ್ರಾಂಗ್ ಆಗಿ ಇರಬೇಕು ಹೆಣ್ಮಕ್ಳು ಯಾವತ್ತು. ನಾವೇ ಯಾಕಂದ್ರೆ ಮನೆಯ ಒಂದು ಬುನಾದಿ ಆಗಿರ್ತೀವಿ. ಸೊ ಅದರಿಂದ ಏನಾಗತ್ತೆ, ನಾವು ಮನೆ ಬುನಾದಿ ಆಗಿರುವಾಗ ಬುನಾದಿ ಬಿದ್ದೋದ್ರೆ ಇನ್ನೆಲ್ಲ ಬಿದ್ದೋಯ್ತು ಅಂತಾನೆ ಅರ್ಥ. ಈಗ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ನಿಮ್ಮ ಫ್ಯಾಮಿಲಿ ಇರ್ತಾರೆ, ಜೊತೆಗೆ ಮತ್ತೆ ನಿಮ್ಮ ಒಡ ಹುಟ್ಟಿದವರು ಇರ್ತಾರೆ, ತಂದೆ ತಾಯಿ ಇರ್ತಾರೆ. ಅವರು ಪಡೋ ನೋವನ್ನ ಮತ್ತೆ ಯಾರಿಗೆ ಸಹ ನೋಡ್ಲಿಕ್ಕೆ ಆಗಲ್ಲ ಮುಂದಿನ ದಿನಗಳಲ್ಲಿ. ಅದಕ್ಕೋಸ್ಕರ ಹೆಣ್ಮಕ್ಳು ಯಾರೇ ಸಾಲ ಮಾಡಿದ್ರು, ಯಾವುದೇ ಸಂಘ ಇರ್ಬೋದು, ಇದು ಅದು ಪ್ರೈವೇಟು, ಇದು N N R L M ಆ ಥರ ಅಂತಲ್ಲ, ಯಾವುದೇ ಸಂಘ ಆಗಿದ್ರು ಅವ್ರು ಬಂದು ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಪೊಲೀಸಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಯಾವುದೇ ರೀತಿಯ ಎಸ್ ಟಿ ಡಿಸಿಷನ್ ತಗೊಳ್ಬೇಡಿ. ನಮ್ಮ ತಾಲೂಕು ಕಚೇರಿಯಲ್ಲಿಯೂ ಸಹ ನೀವು ನಿಮ್ಮ ಕಂಪ್ಲೇಂಟನ್ನು ಹೇಳ್ಬೋದು, ನಮ್ಗೆ ಈ ಥರ ಆಗ್ತಾ ಇದೆ ಅಂತ. ನಾವು ಪೊಲೀಸವರಿಗೆ ಇಲ್ಲಿಂದನೂ ಡೈರೆಕ್ಷನ್ಸ್ ಕೊಟ್ಟು ಅದೇನಿದೆ ಅದನ್ನ ಅಡ್ರೆಸ್ ಮಾಡ್ತೀವಿ. ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ಕೋರ್ಕೊಳ್ತೀನಿ. Thank you.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.